ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahul Gandhi ಮತ್ತು ಸೋನಿಯಾ ಗಾಂಧಿಗೆ ಈಗ BJP ಶಾಕ್ ಒಂದನ್ನು ಕೊಡ್ತಾ ಇದೆ. Budget session ನಲ್ಲಿ Rahul Gandhi ಅವರು ಹೊತ್ತಿಸಿರುವ ಕಿಡಿ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ದೇಶಕ್ಕೆ ದೊಡ್ಡ ಅವಮಾನ ಮಾಡಿದ್ರ Rahul Gandhi, ದೇಶದ ಮಾನ ತೆಗೆದ್ರ Rahul Gandhi? ಇದೇ ವಿಚಾರದಲ್ಲಿ ಈಗ BJP ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸೋದಕ್ಕೆ ಮುಂದಾಗ್ತಿರುವುದು. ಒನ್ ಬೈ ಒನ್ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Rahul Gandhi ಅವರ ಭಾಷಣ, ಬಜೆಟ್ ಅಧಿವೇಶನದಲ್ಲಿ Rahul Gandhi ಅವರ ಭಾಷಣ ಹಲವು ವಿಚಾರಗಳಿಗೆ ಸಿಕ್ಕಾಪಟ್ಟೆ ಸದ್ದು ಗದ್ದಲಕ್ಕೆ ಕಾರಣ ಆಯಿತು. ಬಹಳ ದೊಡ್ಡ ಮಟ್ಟದಲ್ಲಿ ಜಟಾಪಟಿ ಆಯಿತು ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ನಾಯಕರ ನಡುವೆ. ಅದರಲ್ಲಿ ಪ್ರಮುಖವಾಗಿ ಒಂದು ಡೊನಾಲ್ಡ್ ಟ್ರಂಪ್ ಪದಗ್ರಹಣ ಸಮಾರಂಭಕ್ಕೆ ಆಹ್ವಾನ ಪಡ್ಕೊಳ್ಳೋದಿಕ್ಕೆ ಅಂತ, Modi ಅವರಿಗೆ ಇನ್ವಿಟೇಷನ್ ಕೊಡೋ ರೀತಿ ಮಾಡೋದಿಕ್ಕೆ ಅಂತ ವಿದೇಶಾಂಗ ಸಚಿವರು ಪಾಪ ಅಮೆರಿಕ ಪ್ರವಾಸ ಕೈಗೊಂಡಿದ್ರು ಅನ್ನುವಂಥ ಹೇಳಿಕೆ ಕೊಡ್ತಾರೆ. ಸರಿ, ಅದಕ್ಕೆ ಸಾಕ್ಷಿ ಕೊಟ್ಟು ಮಾತಾಡಿ, ಇಂತಹ ಹೇಳಿಕೆಯನ್ನ ಕೊಡುವಾಗ ಸಾಕ್ಷಿ ಕೊಟ್ಟು ಮಾತಾಡಿ ಅಂತ ತಕ್ಷಣ ಸ್ಪೀಕರ್ ಕೂಡ ಎಚ್ಚರಿಸಿರೋದು. ಯಾಕಂದ್ರೆ ಇದು ಎರಡು ದೇಶಗಳ ನಡುವಿನ ರಾಜತಾಂತ್ರಿಕ ವಿಚಾರ, ಅಮೆರಿಕ ಮತ್ತು ಭಾರತ ನಡುವಿನ ರಾಜತಾಂತ್ರಿಕ ವಿಚಾರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಮಾನವನ್ನ ಹರಾಜು ಹಾಕುವಂತ ವಿಚಾರ. ಈ ರೀತಿ ನಮ್ಮ ದೇಶದವರೇ ನಮ್ಮ ದೇಶದ ಮಾನ ಮರ್ಯಾದೆ ತೆಗೆಯೋ ಕೆಲಸ ಮಾಡಿದ್ರೆ ಬೇರೆ ದೇಶದವ್ರಿಗೆ, ನಮ್ಮ ಶತ್ರು ರಾಷ್ಟ್ರಗಳಿಗೆ ಇದು ಆಹಾರ ಆಗಲ್ವಾ ಅಂತ ಆಕ್ರೋಶ ವ್ಯಕ್ತವಾಗುತ್ತೆ. ತಕ್ಷಣಕ್ಕೆ ಜೈಶಂಕರ್ ಅವರು ಕಟು ಧ್ವನಿಯಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಬರೀ ಉತ್ತರ ಅಲ್ಲ, ಈಗ ಆಕ್ಷನ್ಗೆ ಕೂಡ ಮುಂದಾಗಿರೋದು. ಅದೆಲ್ಲದರ ಬಗ್ಗೆ ನೋಡ್ತಾ ಹೋಗೋಣ. ನೋಡಿ, ಸೋಮವಾರ ಕೇಂದ್ರ ಸರ್ಕಾರ ತನ್ನ ಆರ್ಥಿಕ ನೀತಿಗಳನ್ನು ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಮಾತು ಶುರು ಮಾಡ್ತಾರೆ Rahul Gandhi ಅವರು. ಆರ್ಥಿಕ ನೀತಿಯನ್ನು ಗಂಭೀರವಾಗಿ ಪರಿಗಣಿಸಿದ್ರೆ ಡೊನಾಲ್ಡ್ ಟ್ರಂಪ್ ಪ್ರಮಾಣ ವಚನ ಸಮಾರಂಭಕ್ಕೆ ಆಹ್ವಾನ ಪಡ್ಕೊಳ್ಳೋದಿಕ್ಕೆ ಅಂತ, ಪಾಪ Modi ಅವರಿಗೆ ಆಹ್ವಾನ ಪಡ್ಕೊಳ್ಳೋದಿಕ್ಕೆ ಅಂತ 2024 ಡಿಸೆಂಬರ್ ಅಲ್ಲಿ ವಿದೇಶಾಂಗ ಸಚಿವರು ಅಮೆರಿಕಕ್ಕೆ ಹೋಗಬೇಕಾಗಿರ್ಲಿಲ್ಲ ಅಂತ Rahul Gandhi ಅವರು ಟೀಕಿಸ್ತಾರೆ. ರಾಹುಲ್ ಹೇಳಿಕೆ ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಕಾರಣ ಆಗುತ್ತೆ. ಆಗ ಜೈಶಂಕರ್ ಅವರು ಕೊಟ್ಟ ಉತ್ತರ ಹೀಗಿದೆ: ನಾನು ಅಮೆರಿಕಕ್ಕೆ ಭೇಟಿ ಕೊಟ್ಟಿದ್ದು 2024 ಡಿಸೆಂಬರ್ನಲ್ಲಿ ಬೈಡನ್ ಸರ್ಕಾರದ ವಿದೇಶಾಂಗ ಕಾರ್ಯದರ್ಶಿ, ಅಂದ್ರೆ ಔಟ್ ಗೋಯಿಂಗ್ ಯಾರಿದ್ರಲ್ಲ ಅಲ್ಲಿ ಬೈಡನ್, ಅವರ ಸರ್ಕಾರದ ವಿದೇಶಾಂಗ ಕಾರ್ಯದರ್ಶಿ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹಾಗಾರರನ್ನ ಭೇಟಿ ಮಾಡೋದಿಕ್ಕೆ. ಅದೇ ವೇಳೆ ಟ್ರಂಪ್ ಸರ್ಕಾರದ ನಿಯೋಜಿತ ರಾಷ್ಟ್ರೀಯ ಭದ್ರತಾ ಸಲಹಾಗಾರರ ಜೊತೆ ಕೂಡ ಮೀಟಿಂಗ್ ಮಾಡಿ ಬಂದಿದ್ದೀನಿ. ಆದ್ರೆ ಆ ಮೀಟಿಂಗ್ನ ಬಗ್ಗೆ ಈ ರೀತಿ ಕೆಟ್ಟ ಸಂದೇಶವನ್ನ ಕೊಡೋದು, ತಪ್ಪು ಮಾಹಿತಿಯನ್ನು ಕೊಡೋದು ಶೋಭೆ ತರಲ್ಲ. ನಾವು ಪ್ರಧಾನಿಯವ್ರಿಗೆ ಆಹ್ವಾನದ ಕುರಿತ ಚರ್ಚೆ ಅಲ್ಲಿ ನಡೆಸೋದಕ್ಕೆ ಸಾಧ್ಯವೂ ಇಲ್ಲ. ಹಾಗೆ ಎಲ್ಲಕ್ಕಿಂತ ಪ್ರಮುಖವಾಗಿ ಪ್ರಮಾಣ ವಚನ ಸಮಾರಂಭಗಳಿಗೆ ಪ್ರಧಾನಮಂತ್ರಿಯವರು ಭಾಗವಹಿಸೋಲ್ಲ ಅನ್ನೋದು ಕಾಮನ್ ಸೆನ್ಸ್, ಅದು ಸಾಮಾನ್ಯ ತಿಳುವಳಿಕೆ. ಸಾಮಾನ್ಯವಾಗಿ ವಿಶೇಷ ಪ್ರತಿನಿಧಿಗಳು ದೇಶದಿಂದ ಬೇರೆ ಬೇರೆ ದೇಶಗಳಿಂದ ಭಾಗಿಯಾಗ್ತಾರೆ. ಅಂಥದ್ರಲ್ಲಿ ದೇಶದ ಜನಕ್ಕೆ ಇಷ್ಟು ದೊಡ್ಡ ಸುಳ್ಳು ಹೇಳೋದು, ದಾರಿ ತಪ್ಪಿಸೋದು ಮತ್ತು ವಿದೇಶಗಳಿಗೆ ಇದನ್ನು ಆಹಾರವನ್ನಾಗಿ ಮಾಡಿಕೊಡೋದು ದೇಶಕ್ಕೆ ಮಾಡ್ತಿರುವಂತಹ ಅಪಮಾನ, ದೇಶಕ್ಕೆ ಮುಜುಗರ ತರುವಂತಹ ಕೆಲಸವನ್ನ Rahul Gandhi ಮಾಡ್ತಿದ್ದಾರೆ ಅಂತ ಜೈಶಂಕರ್ ಅವರು ಕೂಡಲೇ ತಿರುಗೇಟು ಕೊಡ್ತಾರೆ.
ಅಷ್ಟೇ ಅಲ್ಲ, kiranrijiju ಇನ್ನಿತರರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಏನು ಮಾತಾಡ್ತಿದ್ದಾರೆ ಇವರು, ಇಷ್ಟು ಕಾಮನ್ ಸೆನ್ಸ್ ಇಲ್ವಾ? ಒಬ್ರು ವಿರೋಧ ಪಕ್ಷ ನಾಯಕರಾಗಿ ನಮ್ಮ ದೇಶದ ಮಾನ ಮರ್ಯಾದೆ ತೆಗೆಯೋ ಕೆಲಸ ಮಾಡಬೇಡಿ ಅಂತ BJP ಸಂಸದರೆಲ್ಲ ಮುಗಿ ಬೀಳ್ತಾರೆ. ಈಗ ಹಕ್ಕುಚ್ಯುತಿ ಮಂಡನೆಗೆ ಮುಂದಾಗಿರೋದು ಸೋನಿಯಾ ಗಾಂಧಿ ಮತ್ತು Rahul Gandhi ಇನ್ನೋರ್ವ ನಾಯಕನ ವಿರುದ್ಧ. ನೋಡಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕುರಿತು ಹೇಳಿಕೆ ಕೊಟ್ಟಿದ್ರಲ್ಲ, ಆ ಕೇಸಲ್ಲಿ ಸೋನಿಯಾ ಗಾಂಧಿ ಅವರಿಗೆ ಸಂಕಷ್ಟ ಎದುರಾಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮತ್ತು ಸಂಸದ ಪಪ್ಪು ಯಾದವ್ ವಿರುದ್ಧ BJP ಸಂಸದರು ಈಗ ಹಕ್ಕುಚ್ಯುತಿಯನ್ನು ಮಂಡಿಸಿದ್ದಾರೆ. ಅವರು ಕೂಡ ಇದೇ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ರು, ರಬ್ಬರ್ ಸ್ಟ್ಯಾಂಪ್ ರಾಷ್ಟ್ರಪತಿ ಅಂತ. ರಾಜ್ಯಸಭೆ ಅಧ್ಯಕ್ಷ ಜಗದೀಪ್ ಧನ್ಖರ್ ಮತ್ತು ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಪತ್ರ ಬರೆದು BJP ಸಂಸದರು ಸೋನಿಯಾ ಗಾಂಧಿ ಹೇಳಿಕೆ ರಾಷ್ಟ್ರಪತಿ ಭವನದ ಘನತೆಯನ್ನ ಹಾನಿಯುಂಟು ಮಾಡುತ್ತೆ ಮತ್ತು ಸಂಸದೀಯ ಕಾರ್ಯವಿಧಾನಗಳು ಮತ್ತು ಸಂಪ್ರದಾಯಗಳನ್ನು ಉಲ್ಲಂಘನೆ ಮಾಡುತ್ತೆ. ಬುಡಕಟ್ಟು ಸಮುದಾಯದ ಹೋರಾಟ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಳ್ಳದ ಸೋನಿಯಾ ಗಾಂಧಿಯವರ ಬುಡಕಟ್ಟು ವಿರೋಧಿ ಮನಸ್ಥಿತಿ ಅವರ ಹೇಳಿಕೆಯಲ್ಲಿ ವ್ಯಕ್ತವಾಗಿದೆ. ರಾಷ್ಟ್ರಪತಿ ಜಂಟಿ ಸದನ ಉದ್ದೇಶಿಸಿ ಭಾಷಣ ಮಾಡಿದಾಗ ಅವಾಗೇನಂತ ಪ್ರತಿಕ್ರಿಯೆ ಕೊಟ್ಟಿದ್ರು, poor thing she could hardly speak ಅನ್ನೋ ರೀತಿಯಲ್ಲಿ ಬಡಪಾಯಿ ಅಂತ ಉಲ್ಲೇಖ ಮಾಡಿದ್ದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿ ಸ್ವತಃ Modi ವಿಚಾರದಲ್ಲಿ ತಿರುಗೇಟನ್ನು ಕೊಟ್ಟಿದ್ರು. ಈಗ ಹಕ್ಕುಚ್ಯುತಿಗೆ ಮುಂದಾಗಿರೋದು BJP ಮತ್ತು ಪಪ್ಪು ಯಾದವ್ ರಾಷ್ಟ್ರಪತಿ ಸ್ಟ್ಯಾಂಪ್ ಇದ್ದಂತೆ ಕೇವಲ ಪ್ರೇಮ ಪತ್ರವನ್ನು ಅವರು ಬರ್ಕೊಟ್ಟಿದ್ದನ್ನು ಓದಿದ್ದಾರೆ ಅಂತ ಟೀಕಿಸಿದ್ರು. ಇಬ್ಬರ ಹೇಳಿಕೆ ಕೂಡ ಸಿಕ್ಕಾಪಟ್ಟೆ ವಿವಾದಕ್ಕೆ ಕಾರಣ ಆಗಿದ್ದು ಈಗ ಹಕ್ಕುಚ್ಯುತಿ ಮಂಡನೆ ಮುಂದಾಗಿದ್ದಾರೆ. ಇನ್ನು ಜೈಶಂಕರ್ ಅಮೆರಿಕ ಭೇಟಿ, ಮಹಾರಾಷ್ಟ್ರ ಚುನಾವಣೆಯಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರವನ್ನ ಪ್ರಸ್ತಾಪ ಮಾಡಿ ದೊಡ್ಡ ಮೋಸ ನಡೆದಿದೆ, ಅಲ್ಲಿ ಚುನಾವಣಾ ಆಯೋಗ ಎಲ್ಲ ಡೀಟೇಲ್ಸ್ ಕೊಡಬೇಕು ಅಂತೆಲ್ಲ Rahul Gandhi ಅವರು ಹೇಳಿದ್ರು. ಮತ್ತು ಭಾರತ ಚೀನಾ ಗಡಿ ವಿವಾದದ ಕುರಿತು Rahul Gandhi ಈ ಮೂರು ವಿಚಾರಗಳ ಬಗ್ಗೆ ಏನು ಮಾತಾಡಿದಾರಲ್ಲ, ಅದು ಬಹಳ ತಪ್ಪು ಸಂದೇಶವನ್ನು ಕೊಟ್ಟಿದ್ದಾರೆ, ದಾರಿ ತಪ್ಪಿಸುವಂತ ಹೇಳಿಕೆ ಕೊಟ್ಟಿದ್ದಾರೆ ಮತ್ತು ದೇಶದ ರಾಜತಾಂತ್ರಿಕ ವಿಚಾರದಲ್ಲಿ ಗೊಂದಲ ಸೃಷ್ಟಿಸುವಂತ ಹೇಳಿಕೆ ಕೊಟ್ಟಿದ್ದಾರೆ, ದೇಶಕ್ಕೆ ಒಂದು ರೀತಿಯಲ್ಲಿ ಅಪಮಾನ ಮಾಡಿದ್ದಾರೆ ಅನ್ನುವ ಆಕ್ರೋಶ ವ್ಯಕ್ತವಾಗಿದ್ದು ಈಗ ಈ ವಿಷಯದಲ್ಲಿ Rahul Gandhi ವಿರುದ್ಧ ಹಕ್ಕುಚ್ಯುತಿ ಮಂಡಿಸೋದಕ್ಕೆ BJಪಿಗರು ಮುಂದಾಗಿರೋದು. ಇನ್ನು ಮಹಾರಾಷ್ಟ್ರದ ಎಲೆಕ್ಷನ್ ವಿಚಾರದಲ್ಲಿ ಏನ್ ಹೇಳಿದ್ರು ಅವರು ಅಂತ ಕೇಳಿದ್ರೆ, ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆ ನಡುವೆ 70 ಲಕ್ಷ ಮತದಾರರು ಸೇರ್ಪಡೆಯಾಗಿದ್ದಾರೆ. ಅಷ್ಟು ಕಡಿಮೆ ಅವಧಿಯಲ್ಲಿ 70 ಲಕ್ಷ ಮತದಾರರು ಸೇರ್ಪಡೆಯಾಗಿದ್ದಾರೆ. ಇದು ಚುನಾವಣೆಯಲ್ಲಿ ಅಕ್ರಮ ನಡೆದಿರುವುದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಹೀಗಾಗಿ ಕೇಂದ್ರ ಚುನಾವಣಾ ಆಯೋಗ ದಾಖಲೆ ಬಿಡುಗಡೆ ಮಾಡಬೇಕು ಅಂತ Rahul Gandhi ಅವರು ಹೇಳಿದ್ದಾರೆ. ಇನ್ನು SC ST ವಿಚಾರದಲ್ಲಿ ಕೂಡ ಹಿಂದುಳಿದವರು, SC ST ಏನು ಅಧಿಕಾರವೇ ಇಲ್ಲ ಅಂತ ಅವರು ಟೀಕಿಸಿದ್ದಕ್ಕೂ ಕೂಡ BJP ಕೂಡಲೇ ತಿರುಗಿಸ್ಕೊಟ್ಟಿದೆ. ಭಾಷಣದ ವೇಳೆ 50%ಕ್ಕಿಂತ ಹೆಚ್ಚಿನ ಜನ OBC ಸಮುದಾಯಕ್ಕೆ ಸೇರಿದವರು ಈ ದೇಶದಲ್ಲಿ, ಆದ್ರೆ OBC ಸಮುದಾಯದವರಿಗೆ ಅಧಿಕಾರವೇ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿರ್ತಾರೆ. ಅದಕ್ಕೆ BJP ಅವರು ಏನಂತ ಉತ್ತರ ಕೊಟ್ಟಿದ್ದಾರೆ ನೋಡಿ. kiranrijiju, Rahul Gandhi ಅವರು ಪಾಪ ಪದೇ ಪದೇ OBC SC ST ಕುರಿತು ಹೇಳಿಕೆ ಕೊಡ್ತಾರೆ, ಆದ್ರೆ ಪ್ರಧಾನಮಂತ್ರಿ ಅವರು ಕೂಡ ಒಬ್ರು ಹಿಂದುಳಿದ ವರ್ಗದವರು ಅನ್ನೋದು ನೆನಪಿಲ್ವ ಅವ್ರಿಗೆ? ಕುರುಡ್ರ Rahul Gandhi ಅನ್ನುವಂಥ ಸವಾಲನ್ನು ಹಾಕಿದ್ದಾರೆ. Rahul Gandhi ಇದೇ OBC ಸಮುದಾಯಕ್ಕೆ ಸೇರಿದವರು, ವಿಶ್ವ ನಾಯಕರಾಗಿ ಬೆಳೆದಿದ್ದಾರೆ, ಇದು ಕಣ್ಣು ಕಾಣಿಸ್ತಿಲ್ವಾ ಅವ್ರಿಗೆ? ಇನ್ನು ST ಸಮುದಾಯಕ್ಕೆ ನಾನು ಸೇರಿದ್ದೀನಿ, ನಾವು ಸಂಪುಟದಲ್ಲಿರುವಂತಹ ಬಹಳಷ್ಟು ಜನ ಈ ಬೇರೆ ಬೇರೆ ಹಿಂದುಳಿದ ದಲಿತ ಸಮುದಾಯಕ್ಕೆ ಸೇರಿದವರಿದ್ದೀವಿ, ಇವರಿಗೆಲ್ಲ ಅಧಿಕಾರ ಸಿಕ್ಕಿರೋದು ಕಣ್ಣು ಕಾಣಿಸ್ತಿಲ್ವಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೊ ಆಡಳಿತ ಮತ್ತು ವಿರೋಧ ಪಕ್ಷಗಳ ನಡುವೆ ಸಿಕ್ಕಾಪಟ್ಟೆ ಜಟಾಪಟಿಯಾಗಿದೆ. ಸೆಷನ್ನ ಆರಂಭದಲ್ಲಿಯೇ ತೀವ್ರ ಗಲಾಟೆಗೆ ಕಾರಣ ಆಗಿರೋದು Rahul Gandhi ಅವರ ಮಾತು. ಸೊ ಈಗ Rahul Gandhi ದೇಶದ ಘನತೆಗೆ ಚ್ಯುತಿ ತರುವಂತಹ ಕೆಲಸವನ್ನು ಮಾಡಿದ್ದಾರೆ, ಅಂತಹ ಮಾತನಾಡಿದ್ದಾರೆ ಎನ್ನುವ ಮೂಲಕ ಅವರ ವಿರುದ್ಧ ಹಕ್ಕು ಚ್ಯುತಿಗೆ ಮುಂದಾಗಿದ್ದು ಆ ಪ್ರಕ್ರಿಯೆಯನ್ನ ಶುರು ಮಾಡಿದೆ. Rahul Gandhi ಎಂದಿನಂತೆ ಅತಿ ದೊಡ್ಡ ಸುಳ್ಳುಗಳ ಸರಮಾಲೆಯೊಂದಿಗೆ ಸೆಷನ್ಗೆ ಬಂದಿದ್ದಾರೆ ಅಂತ BJP ಈಗ ಮುಗಿ ಬೀಳ್ತಾ ಇದ್ದು ಮತ್ತಷ್ಟು ತೀವ್ರ ಸ್ವರೂಪ ಪಡ್ಕೊಳ್ಳುವಂತಹ ಸಾಧ್ಯತೆ ಇದೆ ಈ ಸೆಷನ್ನಲ್ಲಿ ವಾಕ್ ಸಮರ. ಯಾಕಂದ್ರೆ ವಕ್ಫ್ ತಿದ್ದುಪಡಿ ಮೇಲೆ ಚರ್ಚೆ ಶುರುವಾದಾಗ ಅದು ಬೇರೆಯದ್ದೇ ಹಂತಕ್ಕೆ ಹೋಗಬಹುದು ಅನ್ನುವಂಥ ವಾತಾವರಣ ಕಂಡು ಬರ್ತಿದೆ. ಇತ್ತ ರಾಜ್ಯಸಭೆಯಲ್ಲಿ ಖರ್ಗೆ ಅವರ ಮಾತು ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಖರ್ಗೆ ಅವರು ಕುಂಭಮೇಳದ ಕಾಲ್ತುಳಿತದಲ್ಲಿ ಸಾವಿರ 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 ಜನ ತೀರ್ಕೊಂಡಿದ್ದಾರೆ ಅನ್ನೋ ಹೇಳಿಕೆ ಕೊಟ್ಟಿದ್ದು, ಅಂಕಿಅಂಶ ರಿಲೀಸ್ ಮಾಡ್ತಿಲ್ಲ, ಎಲ್ಲ ಮುಚ್ಚಿಡ್ತಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾಗೆ ಸಿಕ್ಕಾಪಟ್ಟೆ ಆಕ್ರೋಶ ಸಿಡಿದಿರೋದು. ಸೊ ರಾಜ್ಯಸಭೆ, ಲೋಕಸಭೆ ಎರಡೂ ಕಡೆಗಳಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ವಾಕ್ಸಮರ ಶುರುವಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.